ಸವದಿ ಅವರೇ, ಸ್ವಲ್ಪ ಸಮಾಧಾನ ತಗೊಳ್ಳಿ, ನಾನು ಆನ್ಸರ್ ಮಾಡ್ತೀನಿ. ಪಂಪ್ ಸೆಟ್ಗಳಿಗೆ ಇಡೀ ರಾಜ್ಯದಲ್ಲಿ ಇವತ್ತು ಪವರ್ ಕಟ್ ಇಲ್ಲ, ಸೆವೆನ್ ಅವರ್ಸ್ ಕೊಡ್ತೀವಿ. ಫಸ್ಟ್ ಕ್ವಶನ್ ಕೇಳಿದವರಿಗೆ ನಿಮ್ಗೆ ಏನಾದ್ರೂ ಪವರ್ ಕಡಿಮೆ ಇದೆಯಾ ಅಂತ ಕೇಳಿದೆ. ಎಲ್ಲ ಎಸ್ಕಾಂ ಎಂ ಡಿಗಳು ಇಲ್ಲ, ನಮ್ಮ ಪವರ್ ಇದೆ ಅಂತ ಹೇಳಿ. ಈ ನಿರಂತರ ಜ್ಯೋತಿ ನಮಗೆ ರಾಜ್ಯದಲ್ಲಿ ಆಗಲಿ ಟೌನ್ಗಳಲ್ಲಿ ಆಗಲಿ ಇಪ್ಪತ್ನಾಲ್ಕು ಗಂಟೆ ನಾವು ಕೊಡ್ತೀವಿ ನಿರಂತರ ಜ್ಯೋತಿ. ಈ ಪಂಪ್ ಸೆಟ್ಗಳಿದೆ, ಅವ್ರು ಹೇಳ್ದಲ್ಲ ಇರಿಗೇಷನ್ ಪಂಪ್ ಸೆಟ್ ನಮ್ಗೆ ಜಾಸ್ತಿ ಇದೆ. ಅದರಲ್ಲಿ ಏನಾಗ್ತದೆ, ಸೆವೆನ್ ಅವರ್ಸ್ ನಾವು ಕೊಡ್ತೀವಿ. ನಿಮ್ದು ಏನೋ ಸಮಸ್ಯೆಗಳಿದ್ದರೆ ನನಗೆ ಹೇಳಿದ್ರೆ ಇಮಿಡಿಯೇಟ್ ಆಗಿ ಇವತ್ತು ಬೆಳಗ್ಗೆ ನಾನು ಎಂ ಡಿ ಒಟ್ಟಿಗೆ ಮಾತಾಡಿದ್ದೀನಿ, ಅವರು ಸಮೇತ ನಿಮ್ಮ ಹತ್ರ ಮಾತಾಡ್ತಾರೆ. ಮಾತಾಡ್ಬಿಟ್ಟು ಪ್ರತಿಯೊಂದು executive engineer M L A ಹತ್ರ ಹೋಗ್ಬೇಕಂತ ಹೇಳಿದ್ವಿ. ಅದಕ್ಕೆ ನಾನು ಒಂದು ಆರ್ಡರ್ ಪಾಸ್ ಮಾಡಿದ್ದೀನಿ. ನಿರಂತರ ಜ್ಯೋತಿಯಲ್ಲಿ ಆ ಸೆವೆನ್ ಅವರ್ಸ್ ಬಿಟ್ಟು ಬಾಕಿ ಟೈಮಲ್ಲಿ ಅವರಿಗೆ ಸಿಂಗಲ್ ಫೇಸ್ ಅಲ್ಲಿ ಕೊಡಿ ಅಂತ ಹೇಳಿದ್ವಿ. ಅದೇ ನನಗೆಲ್ಲ ನಮ್ಮ ಎಂ ಎಲ್ ಎಗಳೆಲ್ಲ ಹೇಳಿದ್ರು, ಮಕ್ಕಳದ್ದು ಎಕ್ಸಾಮ್ ಇದೆ, ಅದಕ್ಕೋಸ್ಕರವಾಗಿ ನಾನೀಗ ಆರ್ಡರ್ ಮಾಡಿದ್ದೀನಿ.